ಹಲೋ ಸ್ನೇಹಿತರೆ, ನನ್ನ ಚಾನಲ್ ಆದ Kauthuka Kannadaಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಲಿಪ್ಸ್ಟಿಕ್ನ ಬಗ್ಗೆ ಸ್ವಲ್ಪ ಮಾತನಾಡೋಣ. ಮಹಿಳೆಯರು ಸರ್ವೇ ಸಾಮಾನ್ಯವಾಗಿ ದಿನನಿತ್ಯದ ಬದುಕಿನಲ್ಲಿ ಉಪಯೋಗಿಸುವ ವಸ್ತು ಎಂದರೆ ಅದು ಲಿಪ್ಸ್ಟಿಕ್. ನಾವು ಸಾಮಾನ್ಯವಾಗಿ ಬಳಸುವ ವಸ್ತು, ಸಣ್ಣ ವಯಸ್ಸಿನ ಹುಡುಗಿಯರಿಂದ ಹಿಡಿದು ಹಿರಿಯರವರೆಗೂ ಬಳಸುವ ವಸ್ತು ಅಂದರೆ ಲಿಪ್ಸ್ಟಿಕ್. ಹಾಗಾಗಿ ನಾವು ಇವತ್ತಿನ ವಿಡಿಯೋದಲ್ಲಿ ಲಿಪ್ಸ್ಟಿಕ್ ಬಗ್ಗೆ ಸ್ವಲ್ಪ ಮಾತನಾಡೋಣ. ಲಿಪ್ಸ್ಟಿಕ್ ಎನ್ನುವುದು ಯಾವಾಗ ಶುರುವಾಯಿತು ಹಾಗೂ ಲಿಪ್ಸ್ಟಿಕ್ ಯಾವುದರಿಂದ ಮಾಡ್ತಾ ಇದ್ರು ಅಂತ ತಿಳಿದುಕೊಳ್ಳೋಣ. ನಾವಿವತ್ತು ಮಾತನಾಡೋ ವಿಷಯ ಅಂದ್ರೆ ಲಿಪ್ಸ್ಟಿಕ್. ಲಿಪ್ಸ್ಟಿಕ್ ಒಂದು ಸರ್ವೇ ಸಾಮಾನ್ಯವಾಗಿ ಮಹಿಳೆಯರು ಬಳಸುವ ವಸ್ತುವಾಗಿದೆ. ತಮ್ಮ ದಿನನಿಂದ ದಿನ ದೈನಂದಿನ ಬದುಕಿನಲ್ಲಿ ಕೆಲ್ಸಕ್ಕೆ ಹೋಗುವಾಗ ಅಥವಾ ಬೇರೆ ಎಲ್ಲಿಯಾದ್ರೂ ಹೊರಗಡೆ ಹೋಗುವಾಗ ಉಪಯೋಗಿಸುವ ಒಂದು ಅಲಂಕಾರಿಕ ವಸ್ತು ಅಂದ್ರೆ ಲಿಪ್ಸ್ಟಿಕ್. ಇದರ ಬಗ್ಗೆ ಸ್ವಲ್ಪ ಮಾತನಾಡೋಣ. ಲಿಪ್ಸ್ಟಿಕ್ ಎಲ್ಲಿಂದ ಶುರುವಾಯಿತು, ಯಾರು ಆವಿಷ್ಕರಿಸಿದರು, ಲಿಪ್ಸ್ಟಿಕ್ ಅನ್ನು ಮಾಡಲು ಯಾವುದೆಲ್ಲ ಮೂಲವಸ್ತುಗಳನ್ನು ಉಪಯೋಗಿಸ್ಬೇಕಾಗುತ್ತೆ, ಉಪಯೋಗಿಸ್ತಿದ್ರು, ಆಮೇಲೆ ಯಾವ ಥರದ ಲಿಪ್ಸ್ಟಿಕ್ ಎಲ್ಲ ತಯಾರು ಮಾಡ್ತಾ ಇದ್ರು, ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಇದು ನಿಜವಾಗಿಯೂ ಒಂದು ಅದ್ಭುತವಾದ ವಸ್ತುವಾಗಿದೆ ಮತ್ತು ಇದು ಸಾವಿರಾರು ವರ್ಷಗಳ ಹಿಂದಿನ ಸಂಪ್ರದಾಯಗಳನ್ನು ಆಧರಿಸಿದೆ ಎಂದು ನಂಬಲು ತುಂಬಾ ಅಸಾಧ್ಯವಾದ ವಿಷಯ ಆಗಿದೆ. ಇದನ್ನು ಯಾರು ಕಂಡುಹಿಡಿದ್ರು, ಆವಿಷ್ಕರಿಸಿದರು ಅಂತ, ಮೊದಲು ಯಾರು ಆವಿಷ್ಕರಿಸಿದರು ಅನ್ನೋದು ಹೇಳಲು ತುಂಬಾ ಕಷ್ಟಕರವಾದ ವಿಷಯ. ಆದ್ರೂ ಕೆಲವು ಮೂಲಗಳ ಪ್ರಕಾರ ಈಜಿಪ್ಟರು ಮಾಡಿದ್ರು ಅಥವಾ ಸುಮೇರಿಯನ್ನರು ಇದನ್ನು ಮಾಡಿದ್ರು, ಕೆಲವರು ಇಸ್ಲಾಮಿಕ್ ಸುವರ್ಣಯುಗದಲ್ಲಿ ಇದನ್ನು ಮಾಡಿದ್ರು ಅಂತ ಹೇಳ್ತಾರೆ. ಇವುಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡ್ಕೊಳ್ಳೋಣ. ಕೆಲವೊಂದು ಮೂಲಗಳ ಪ್ರಕಾರ ಇದು ಐದು ಸಾವಿರ ಹಿಂದೆ ಐದು ಸಾವಿರ ವರ್ಷಗಳ ಹಿಂದೆ ಪ್ರಾರಂಭವಾಗಿದ್ದಂತೆ. ಅನೇಕ ಇತಿಹಾಸಕಾರರು ಪ್ರಾಚೀನ ಸುಮೇರಿಯನ್ನರು ದಕ್ಷಿಣ ಮೆಸೊಪೊಟೇಮಿಯಾದಲ್ಲಿ ಕ್ರಿಸ್ತಪೂರ್ವ ಮೂರ್ ಸಾವಿರದ ಐನೂರರಲ್ಲಿ ಈ ಕೆಂಪು ಬಂಡೆಗಳನ್ನು ಪುಡಿ ಮಾಡಿ ಅಥವಾ ರತ್ನದ ಕಲ್ಲುಗಳನ್ನು ಪುಡಿ ಮಾಡಿ ಅದರಿಂದ ಬಂದ ಒಂದು ಕೆಂಪು ವಸ್ತುವನ್ನು ತುಟಿಗಳಿಗೆ ಹಚ್ಕೊಳ್ತಾ ಇದ್ರು. ಮುಖ್ಯವಾಗಿ ತುಟಿಗಳು ಮತ್ತು ಕಣ್ಗಳ ಸುತ್ತ ತಮ್ಮ ಮುಖಗಳನ್ನು ಅಲಂಕರಿಸಲು ಇದನ್ನು ಇದನ್ನು ಬಳಸ್ತಿದ್ರಂತೆ. ಇತರರು ಹೇಳುವ ಪ್ರಕಾರ ಅಥವಾ ಇತರರ ಪ್ರಕಾರ ಮತ್ತೊಂದು ಮೂಲ ಅಂದ್ರೆ ಪ್ರಾಚೀನ ಈಜಿಪ್ಟ್ ಈಜಿಪ್ಟಿನ ಗಣ್ಯರು ಅವರು ಪುಡಿ ಮಾಡಿದ ಕೀಟಗಳನ್ನು ಕೆಂಪು ಮೇಣದ ರೋಮಾಂಚಕ ಪೇಸ್ಟ್ಗೆ ಬೆರೆಸುತ್ತಿದ್ದರು. ಅಂದ್ರೆ ಒಂದು ಪೇಸ್ಟ್ ಮಾಡಿ ಅದನ್ನು ಹಚ್ಕೊಳ್ತಾ ಇದ್ರು. ಇದರ ನಂತರದ ದಿನಗಳಲ್ಲಿ ಅವರು ಮೀನಿನ ಮಾಪಕ, ಮೀನಿನ ಮಾಪಕ ಅಂದ್ರೆ ಮೀನಿನ ಚರ್ಮದಿಂದ ಬೆಳೆಯುವ ಒಂದು ಸಣ್ಣದಾದ ಸಣ್ಣ ಗಟ್ಟಿಯಾದ ಪ್ಲೇಟ್ನಂತಿರುವ ಒಂದು ವಸ್ತು, ಇದನ್ನು ಉಪಯೋಗಿಸಿ ಅಥವಾ ಪಾಚಿ ಪಾಚಿಯನ್ನು ಉಪಯೋಗಿಸಿ ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಅನ್ನು ತಯಾರಿಸ್ತಿದ್ರು.
ಈ ಇಸ್ಲಾಮಿಕ್ ಸುವರ್ಣಯುಗದಲ್ಲಿ ಅಂದ್ರೆ ಎಂಟನೇ ಶತಮಾನದಿಂದ ಹದಿಮೂರನೇ ಶತಮಾನದಲ್ಲಿ ಒಬ್ರು ಅರಬ್ ವೈದ್ಯರಾದ ಅಬುಲಾಸ್ಕಿಸ್ ಅವರು ಸಾಲಿಡ್ ಘನ ಅಥವಾ ಘನವಾದ ಲಿಪ್ಸ್ಟಿಕ್ ಅನ್ನು ಕಂಡುಹಿಡಿದ್ರು. ಇವುಗಳನ್ನು ಅವರು ಸುಗಂಧ ದ್ರವ್ಯದ ತುಂಡುಗಳನ್ನು ಮಾಡಿ ಅವುಗಳನ್ನು ಉರುಳಿಸಿ ವಿಶೇಷ ಅಚ್ಚುಗಳಲ್ಲಿ ಅದನ್ನು ತುಂಬ್ತಾ ಇದ್ರು ಹಾಗೂ ಲಿಪ್ಸ್ಟಿಕ್ ಅನ್ನು ತಯಾರಿಸ್ತಾ ಇದ್ರು. ಹದಿನಾರನೇ ಶತಮಾನದ ಅಂತ್ಯದವರೆಗೆ ಕೆಳವರ್ಗದ ಜನರು ಮಾತ್ರ ಲಿಪ್ಸ್ಟಿಕ್ ಅನ್ನು ಉಪಯೋಗ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಲಿಪ್ಸ್ಟಿಕ್ ಅನ್ನು ಹೇಗೆ ತಯಾರಿಸ್ತಾ ಇದ್ರು ಅಂದ್ರೆ ಜೇನುಮೇಣ ಮತ್ತು ಸಸ್ಯಗಳಿಂದ ಅಥವಾ ಪ್ಲಾಂಟ್ ಅಂತ ಹೇಳ್ತೀವಿ, ಇವುಗಳನ್ನು ಉಪಯೋಗಿಸಿ ಕೆಂಪು ಬಣ್ಣದ ಮಿಶ್ರಣ ತಯಾರಿಕೆ ಮಾಡ್ತಾ ಇದ್ರು. ಆಮೇಲೆ ಹತ್ತೊಂಬತ್ತನೇ ಶತಮಾನದಲ್ಲಿ ಇವರು ಗೌರವಾನ್ವಿತ ಅಥವಾ ಮೆಲವ ಮೇಲ್ವರ್ಗದ ಮಹಿಳೆಯರು ಲಿಪ್ಸ್ಟಿಕ್ ಅನ್ನು ಬಳಸ್ತಾ ಇರ್ತಾ ಇರ್ ಇರ್ಲಿಲ್ಲ. ಅವರ ಬದಲಾಗಿ ಮೇಕಪ್ ಬಳಕೆಯನ್ನು ನಟರು ಮತ್ತು ವೇಶ್ಯೆಯರು ಮಾಡ್ತಾ ಇದ್ರು. ಆಮೇಲೆ ಮೊದಲು ವಾಣಿಜ್ಯ ಲಿಪ್ಸ್ಟಿಕ್ ಅನ್ನು ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಕಂಡು ಹಿಡ್ದಲ ಹಿಡಿಯಲಾಯಿತು.
ಮೊದಲ ವಾಣಿಜ್ಯ ಲಿಪ್ಸ್ಟಿಕ್ ಅಥವಾ ಕಮರ್ಷಿಯಲ್ ಲಿಪ್ಸ್ಟಿಕ್ ಅನ್ನು ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಕಂಡುಹಿಡಿಯಲಾಯಿತು. ಇದರಲ್ಲಿ ಜಿಂಕೆ ಕೊಬ್ಬು, ಕಾಸ್ಟ್ರಾಲ್ ಆಯಿಲ್ ಅಥವಾ ಹರಳೆಣ್ಣೆ ಮತ್ತು ಜೇನುಮೇಣ ಈ ಮೂರರ ಮಿಶ್ರಣವನ್ನು ರೇಷ್ಮೆ ಕಾಗದದಲ್ಲಿ ಸುತ್ತಿ ಲಿಪ್ಸ್ಟಿಕ್ ಅನ್ನು ತಯಾರಿ ಮಾಡ್ತಾ ಇದ್ರು. ಇದಕ್ಕೂ ಮೊದಲು ಲಿಪ್ಸ್ಟಿಕ್ ಅನ್ನು ಮನೆಯಲ್ಲಿಯೇ ತಯಾರಿ ಮಾಡ್ತಾ ಇದ್ರು. ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಅಮೆರಿಕನ್ ಮಹಿಳೆಯರು ತಮ್ಮ ದೈನಂದಿನ ಮತ್ತು ಸಾರ್ವಜನಿಕ ಉಡಿ ಉಡುಪಿನ ಪ್ರಮುಖ ಭಾಗವಾಗಿ ಲಿಪ್ಸ್ಟಿಕ್ ಅನ್ನು ಉಪ್ ಒಪ್ಪಿಕೊಂಡ್ರು. ಅಂದ್ರೆ ಅವರು ಹೊರಗಡೆ ಹೋಗುವಾಗ ಅವರ ಬಟ್ಟೆಗೆ ಸೂಟ್ ಆಗುವಂತಹ ಲಿಪ್ಸ್ಟಿಕ್ ಅನ್ನು ಉಪಯೋಗ ಮಾಡ್ತಾ ಇದ್ರು. ಪ್ರಸಿದ್ಧ ಅಮೆರಿಕನ್ ನಟಿ ಸಾರಾ ಬರ್ನಾರ್ಡ್ ಸಾರ್ವಜನಿಕವಾಗಿ ಲಿಪ್ಸ್ಟಿಕ್ ಅನ್ನು ಧರಿ ಧರಿಸಲು ಪ್ರಾರಂಭಿಸಿದರು. ಆ ಸಮಯದಲ್ಲಿ ಲಿಪ್ಸ್ಟಿಕ್ ಟ್ಯೂಬ್ನಲ್ಲಿ ಬರ್ತಿರ್ಲಿಲ್ಲ, ಬದಲಿಗೆ ಒಂದು ಮಡಿಕೆಯಲ್ಲಿ ಬಂದು ಅದರಲ್ಲಿ ಬ್ರಷ್ನಿಂದ ಅದನ್ನು ಹಚ್ಕೊಳ್ತಾ ಇದ್ರು. ಸಾವಿರದ ಒಂಬತ್ ತೊಂಬತ್ತರ ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಉತ್ತರಾರ್ಧದಲ್ಲಿ ಮತ್ತು ಇಪ್ಪತ್ತೊಂದನೇ ಶತಮಾನದವರೆಗೂ ಈ ಮುತ್ತಿನ ಹೊಳಪುಳ್ಳ ಲಿಪ್ಸ್ಟಿಕ್ಗಳು ಟ್ರೆಂಡ್ ಆಗಿ ಬರ್ತಿದ್ವು. ಸುಮಾರು ಎರಡ್ ಸಾವಿರದ ಹದಿನೈದು ಮತ್ತು ಹದಿನಾರರಲ್ಲಿ ದ್ರವ ಲಿಪ್ಸ್ಟಿಕ್ ಅಥವಾ ಗ್ಲಾಸ್ ಅಂತ ಹೇಳ್ತೇವೆ, ಈ ತರಹದ ಲಿಪ್ಸ್ಟಿಕ್ಗಳು ಮಾರುಕಟ್ಟೆಗೆ ಬರ್ತಿದ್ವು. ಆದ್ರೆ ಇವಾಗ ನಮ್ಗೆ ಡ್ರೈ ಮ್ಯಾಟ್ ಲಿಪ್ಸ್ಟಿಕ್, ಲಿಪ್ ಬಾಮ್ಗಳು, ಗ್ಲಾಸ್ಗಳು, ಕ್ರಯಾನ್ಗಳು, ಪೆನ್ಸಿಲ್ಗಳು, ಲೈನರ್ಗಳು ಮುಂತಾದ ಹಲವು ಮಾರ್ಪಾಟುಗಳಿವೆ.
ಹಾಗಾಗಿ ಲಿಪ್ಸ್ಟಿಕ್ ಅನ್ನೋದು ಇವಾಗ ಬಂದ ಟ್ರೆಂಡ್ ಅಲ್ಲ, ಇದು ಸಾವಿರಾರು ವರ್ಷಗಳ ಹಿಂದೆ ಆವಿಷ್ಕರಿಸಿದ ಒಂದು ಸರ್ವೇ ಸಾಮಾನ್ಯವಾದ ವಸ್ತು. ಆಮೇಲೆ ಇವಾಗ ಮಹಿಳೆಯರು ಬೇರೆ ಬೇರೆ ತರಹದ ಲಿಪ್ಸ್ಟಿಕ್ ಅನ್ನು ಸೌಂದರ್ಯವರ್ಧಕವಾಗಿ ಉಪಯೋಗಿಸ್ತಾ ಇದ್ದಾರೆ. ಆದರೆ ಸಾವಿರಾರು ವರ್ಷಗಳ ಹಿಂದೆ ಮಹಿಳೆಯರು ತಮ್ಮ ಸ್ಟೇಟಸ್ ಪ್ರಶ್ನೆಯಾಗಿ ಅಥವಾ ತಮ್ಮ ಒಂದು ಘನತೆಯ ದೃಷ್ಟಿಯಿಂದ ಸಹ ಲಿಪ್ಸ್ಟಿಕ್ ಅನ್ನು ಉಪಯೋಗ ಮಾಡ್ತಾ ಇದ್ರು.
ನಮಗೆ ಮಾರುಕಟ್ಟೆಯಲ್ಲಿ ಬೇರೆ ಬೇರೆ ಬಣ್ಣದ, ಬೇರೆ ಬೇರೆ ತರಹದ ಹಾಗೂ ಬೇರೆ ಬೇರೆ ಬ್ರ್ಯಾಂಡ್ಗಳ ಲಿಪ್ಸ್ಟಿಕ್ಗಳು ದೊರೆಯುತ್ತವೆ. ನನ್ನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಬೇರೊಂದು ವಿಷಯದ ಬಗ್ಗೆ ಮಾತನಾಡೋಣ. ನನ್ನ ವಿಡಿಯೋವನ್ನು ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.